ವೈಜ್ಞಾನಿಕವಾಗಿಯೇ ಆಗಿದೆ. ಅವ್ರಿಗೇನಾದ್ರೂ ಜನಸಂಖ್ಯೆ ತಮ್ಮದು ಕಮ್ಮಿ ಆಗಿದೆ ಅಂತ ಅನ್ಸಿದ್ರೆ ಒಂದ್ಸರಿ ಶುರು ಮಾಡಿದ್ಮೇಲೆ ಜಾತಿ ಗಣತಿ ಮತ್ತೆ ಮತ್ತೆ ಇನ್ನೂ ನಡೀದೇ ನಡೆಯುತ್ತೆ. ಸೊ ಹಾಗಾಗಿ ಆಗ ಮತ್ತೆ ಮತ್ತೆ ನಂಬರ್ಗಳು ಗೊತ್ತಾಗುತ್ತೆ. ಇವಾಗ ಈ ಜ ಜನಗಣತಿಯಲ್ಲಿ ಎಸ್ ಸಿ ಮತ್ತು Muslim population almost two thousand ಲೆವೆನಲ್ಲಿ ಇಷ್ಟು ಅಂತ ಪ್ರೊಜೆಕ್ಟ್ ಮಾಡಿದ್ರು, ಅದರಷ್ಟೇ ಬಂದಿದೆ. ಸೊ ಹಾಗಾಗಿ ಸರಿಯಾಗೇ ಇದೆ.
ಸರ್, ವರದಿಗೆ ಆ ಕಾಂತರಾಜು ಆಯೋಗದ ಅಧ್ಯಕ್ಷರು ಸಹಿಯನ್ನೇ ಹಾಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸಹಿಯನ್ನು ಹಾಕಿಲ್ಲ ಅನ್ನೋ ಆರೋಪ ಹಾಕಿದೀವಿ.
ಇಲ್ಲ, ಅದನ್ನ ಅವರೇ ರೆಫ್ಯೂಟ್ ಮಾಡಿದ್ರಲ್ಲ, ಸಹಿ ಹಾಕಿದೀವಿ ಅಂತ ಹೇಳಿದಾರೆ ಅವರು. ಕೆಲವರು ಅನ ಅನಾವಶ್ಯಕವಾಗಿ ಭಯಪಟ್ಟು, ಕೆಲವರು ಪ್ರಬಲ ಸಮುದಾಯದವರು ಅದರಿಂದ ಅವ್ರಿಗೇನೋ ಅನ್ಯಾಯ ಆಗುತ್ತೆ ಅಂತ ಹೇಳಿ ತಪ್ಪು ಗ್ರಹಿಕೆಯಿಂದ ಒಂದು ರೀತಿ ಪೂರ್ವಾಗ್ರಹ ಪೀಡಿತರಾಗಿ ಯೋಚನೆ ಮಾಡಿ ಅದನ್ನು ವಿರೋಧ ಮಾಡ್ತಾರೆ. ಬಟ್ ಇದ್ರೊಳಗೆ ಹೆದರ್ಕೊಳ್ಳುವಂಥದ್ದು ಏನೂ ಇಲ್ಲ. ಮತ್ತೆ ಶೋಷಿತ ಸಮುದಾಯದವ್ರಿಗೆ ಇವತ್ತು ಈ ಜಾತಿ ಗಣತಿ ಬಿಡುಗಡೆ ಮಾಡೋದ್ರಿಂದ ಎಲ್ಲ ಹಿಂದುಳಿದ ವರ್ಗದವ್ರಿಗೆ ಅನುಕೂಲ ಆಗುತ್ತೆ. ಒಕ್ಕಲಿಗ ಸಮುದಾಯ ಮತ್ತು ಲಿಂಗಾಯತ ಸಮುದಾಯಗಳು ಸೇರಿದಂತೆ ಇವತ್ತು ನಾವು ಹಿಂದುಳಿದ ವರ್ಗದವ್ರು ನಮ್ಮ ನಮ್ಮಲ್ಲೇ ಕಚ್ಚಾಟ ಕಚ್ಚಾಟ ಮಾಡ್ತಿದ್ದೀವಿ ಅಲ್ವಾ? ತ್ರೀ ಬಿನಲ್ಲಿರೋ ಟೂ ಎಗೆ ಬರಬೇಕು ಅಂತಾರೆ, ಟೂ ಎಲ್ಲಿರೋರು ಎಸ್ ಟಿಗೆ ಹೋಗ್ಬೇಕು ಅಂತಾರೆ, ಒನ್ ಎಲ್ಲಿರೋರು ಎಸ್ ಸಿಗೆ ಬರಬೇಕು ಅಂತ ಇದ್ದಾರೆ. ಯಾತಕ್ಕೆ ಇಷ್ಟೆಲ್ಲ ತಿಕ್ಕಾಟ ಘರ್ಷಣೆಗಳು ನಡೀತಿರೋದು ಏನಕ್ಕೆ? ಯಾಕೆ ಅಂತಂತಂದ್ರೆ ನಮ್ಮ ಜನಸಂಖ್ಯೆ ಜಾಸ್ತಿ ಇದೆ ಹಿಂದುಳಿದ ವರ್ಗದವರು, ಆದರೆ ಅವ್ರು ಕೊಟ್ಟಿರುವಂತಹ ಮೀಸಲಾತಿ ಪ್ರಮಾಣ ಕಮ್ಮಿ ಇದೆ, ಬರೀ ಮೂವತ್ತೆರಡು ಪರ್ಸೆಂಟ್ ಕೊಟ್ಟಿದ್ದಾರೆ. ಸೊ ಅದು ಸಾಲ್ವ್ ಆಗಬೇಕು ಅಂತಂತಂದ್ರೆ ಈ ರೀತಿ ಹಿಂದುಳಿದ ವರ್ಗದವರ ಮಧ್ಯೆ ಏನು ನಮ್ಮ ನಮ್ಮಲ್ಲೇ ಕಿತ್ತಾಟ ಆಗ್ತಿದೆ ಅದಾಗಬೇಕು ಅಂತಂದ್ರೆ ಈ ಮೀಸಲಾತಿ ಪ್ರಮಾಣ ಏನಿದೆ ಅದು ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಮಾಡಲೇಬೇಕು. ಜನಸಂಖ್ಯೆಗೆ ಅನುಗುಣವಾಗಲ್ದೆ.